Hi friends, welcome back to my channel. ಸ್ನೇಹಿತರೆ, ಕೆಮ್ಮು ಸಾಮಾನ್ಯವಾಗಿ ಎಲ್ಲ ಸೀಸನ್ನಲ್ಲಿಯೂ ಕೂಡ ಕಾಣ್ತಾ ಇರುತ್ತೆ. ಆದರೆ ಮಳೆಗಾಲ, ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಕಾಣುತ್ತೆ. ಕೆಮ್ಮು ಜಾಸ್ತಿ ಇದ್ದಾಗ ಎದೆಯಲ್ಲಿ ತುಂಬಾ ಕಫ ಕಟ್ತಾ ಹೋಗುತ್ತೆ, ಹಾಗೆ ಉಸಿರಾಟದ ತೊಂದರೆ ಆಗುತ್ತೆ, ಸರಿಯಾಗಿ ಉಸಿರಾಡಲಿಕ್ಕಾಗಲ್ಲ, ಹಾಗೆ ಎದೆ ಭಾರ ಭಾರ ಅನಿಸುತ್ತೆ. ಕಂಟಿನ್ಯೂ ಆಗಿ ಕೆಮ್ಮು ಬರ್ತಾ ಇರುವಾಗ ತಲೆನೋವು ಕೂಡ ಆಗುತ್ತೆ, ತಲೆ ಭಾರ ಆಗ್ತಾ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಎಷ್ಟೇ ವಿಪರೀತವಾಗಿ ನಿಮಗೆ ಕೆಮ್ಮು ಬರ್ತಾ ಇರಲಿ, ಎದೆಯಲ್ಲಿ ಕಠಿಣವಾದಂತಹ ಕಫ ಕಟ್ಟಿದರೂ ಕೂಡ, ಕಫ ಗಟ್ಟಿಯಾದರೂ ಕೂಡ ಆ ಕಫವನ್ನು ಕರಗಿಸಿ ನಿಮ್ಮ ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಮನೆಯಲ್ಲೇ ಇರುವಂತಹ ಕೆಲವು ವಸ್ತುಗಳಿಂದ ಈ ಮನೆಮದ್ದನ್ನು ನೀವು ಸುಲಭವಾಗಿ ಮಾಡ್ಕೊಳ್ಬಹುದು. ಬನ್ನಿ ಹಾಗಿದ್ರೆ ಕೆಮ್ಮು, ಕಫ ಹಾಗೂ ಗಂಟ್ಲು ಕೆರೆತವನ್ನು ಕಡಿಮೆ ಮಾಡಲಿಕ್ಕೆ ಮನೆಮದ್ದನ್ನು ನೋಡೋಣ. ಸಾಮಾನ್ಯವಾಗಿ ತುಳಸಿ ಗಿಡ ಎಲ್ಲರ ಮನೆಯಲ್ಲಿರುತ್ತೆ. ಹಾಗೆ ಈ ತುಳಸಿ ಎಲೆಗಳನ್ನು ನಾವು ಅನೇಕ ಬಾರಿ ಅನೇಕ ರೆಮಿಡೀಸ್ಗಳಲ್ಲಿ ಬಳಸ್ಕೊಳ್ತೇವೆ. ಈ ತುಳಸಿಯ ಎಲೆಗಳು ಕೆಮ್ಮು, ಕಫ, ಶೀತ ಹಾಗೂ ಇನ್ನೂ ಅನೇಕ ರೆಮಿಡೀಸ್ಗಳಲ್ಲಿ ಬಹಳ ಹೆಲ್ಪ್ ಆಗಿರುತ್ತೆ. ಇವತ್ತು ನಮಗೆ ತುಳಸಿ ಎಲೆಗಳು ಬೇಡ, ಅದರ ಹೂಗಳು ಬೇಕಾಗಿರುತ್ತೆ. ಇದರ ಹೂಗಳು ಕೂಡ ಅಷ್ಟೇ ಇಫೆಕ್ಟಿವ್ ಆಗಿದೆ ಈ ಮದ್ದನ್ನು ಮಾಡಲಿಕ್ಕೆ. ತುಳಸಿಯ ಹೂಗಳಲ್ಲಿಯೂ ಸಹ ಅನೇಕ ಔಷಧಿಯ ಗುಣ ಅಡಕವಾಗಿರುತ್ತೆ. ಈ ತುಳಸಿ ಹೂವಿನ ಕಷಾಯ ಕೂಡ ಮಾಡ್ತಾರೆ. ಅದು ನಮ್ಮ ಶೀತವನ್ನು ಹಾಗೂ ನಮ್ಮ ನೆಗಡಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಒದಗಿಸುತ್ತೆ. ಸೊ ಇವಾಗ ನಾನು ಒಂದು 4-5 ಈ ತುಳಸಿಯ ಹೂಗಳನ್ನು ತೆಗೆದುಕೊಳ್ತಾ ಇದ್ದೀನಿ. ಇದರ ಜೊತೆಗೆ ನಮಗೆ ಈರುಳ್ಳಿ ಬೇಕಾಗಿರುತ್ತೆ, ಒಂದು ಸಣ್ಣ ಈರುಳ್ಳಿ ಸಾಕು. ಹಾಗೆ ನಮಗೆ ಶುಂಠಿ ಬೇಕಾಗಿರುತ್ತೆ. ಶುಂಠಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅದರ ಸಿಪ್ಪೆಯನ್ನು ತೆಕ್ಕೊಳ್ಳಿ. ಹಾಗೆ ಈರುಳ್ಳಿ, ಶುಂಠಿ, ತುಳಸಿಯ ಹೂವನ್ನು ಹಾಕಿಬಿಟ್ಟು ನಾವು ಚೆನ್ನಾಗಿ ಜಜ್ಕೋಬೇಕಾಗತ್ತೆ. ಚೆನ್ನಾಗಿ ಜಜ್ಜಿಬಿಟ್ಟು ಇದರ ರಸವನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ಈ ರಸ ಸುಮಾರು ನೀವು ನೋಡ್ಬೋದು 1 ಚಮಚದಷ್ಟಾಗಿದೆ. ತುಂಬ ಖಾರ ಇರುತ್ತೆ ಈ ರಸ. ಸಮ ಪ್ರಮಾಣದಲ್ಲಿ ಅಥವಾ ಅರ್ಧ ಚಮಚದಷ್ಟು ಜೇನುತುಪ್ಪವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರಸವನ್ನು ನೀವು ಬೆಳಿಗ್ಗೆ ಹಾಗೆ ಸಾಯಂಕಾಲ 2 ಹೊತ್ತು ತೆಗೆದುಕೊಳ್ಳೋದ್ರಿಂದ ಕೆಮ್ಮು, ಕಫ ಹಾಗೆ ಎದೆ ಭಾರ ಆಗೋದು ಕಡಿಮೆ ಆಗುತ್ತೆ. ಕಫ ಕೂಡ ಬಹುಬೇಗನೆ ಕರಗುತ್ತೆ. ಹಾಗೂ ನಿಮಗೆ ತುಂಬಾ ಕೆಮ್ಮಿದ್ರೆ ಈ ಮನೆಮದ್ದನ್ನು ನೀವು ಒಂದು 3 ದಿನ ಮಾಡಿ. ಕೆಲವರಿಗೆ ಸ್ವಲ್ಪನೇ ಕೆಮ್ಮಿರುತ್ತೆ, ಅಂಥವರು ಒಂದೇ ದಿನ ಮಾಡಿದರೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಹಾಗೆ ನೀವು ಇದನ್ನು ಚಿಕ್ಕ ಮಕ್ಕಳಿಗೂ ಸಹ ಬಳಸ್ಕೊಳ್ಬೋದು. ಚಿಕ್ಕ ಮಕ್ಕಳಿಗೆ ಒಂದು ಅರ್ಧ ಚಮಚದಷ್ಟು ಕೊಟ್ಟರೆ ಸಾಕಾಗತ್ತೆ. ಸೊ ನೋಡಿದ್ರಲ್ವ, ಎಷ್ಟು ಸಿಂಪಲ್ ಆಗಿರುವಂತಹ ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ಬಳಸ್ಕೊಂಡು ನಾವು ಯಾವ ರೀತಿಯಾಗಿ ಮನೆ ಮದ್ದನ್ನು ಮಾಡ್ಕೊಳ್ಬೋದು ಅಂತ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ ಹಾಗೂ ಲೈಕ್ ಕೊಡಿ. ವಿಡಿಯೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.